ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋನ ಆದಷ್ಟು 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 ಮಟ್ಟಿಗೆ ಜಾಸ್ತಿ ಶೇರ್ ಮಾಡಿರಿ ಮತ್ತು ಜೊತೆಗೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಇಲ್ಲಿ ಮಧು ಬಂಗಾರಪ್ಪನವರು ಏನು ಹೇಳ್ತಾರಪ್ಪ ಅಂದ್ರೆ, ವಿಧಾನಸಭೆಯಲ್ಲಿ ಹೇಳ್ತಾರೆ, ಪ್ರಾಥಮಿಕ ಶಾಲೆಗಳಲ್ಲಿ ಈಗಾಗಲೇ 46,755 ಶಿಕ್ಷಕರ ಹುದ್ದೆ, ಪ್ರೌಢಶಾಲೆಯಲ್ಲಿ 1,65,618 ಜನ ಶಿಕ್ಷಕರು ಕಾರ್ಯನಿರತರಾದಾರ. ಇನ್ನು ಖಾಲಿ ಎಷ್ಟದಾವಪ್ಪ ಅಂದ್ರೆ 59,772 ಹುದ್ದೆಗಳು ಖಾಲಿ ಅದಾವ ಅಂತ ಹೇಳ್ತಾರೆ. ಸೊ ಸದ್ಯಕ್ಕೆ ಈ 59,772 ಹುದ್ದೆಗಳು ಏನು ಖಾಲಿ ಅದಾವಲ್ಲ, ಸೊ ಇದನ್ನು ನೇಮಕಾತಿ ಯಾವಾಗ ಮಾಡ್ಕೊಳ್ತೀರಿ ಅಂತಂದು ಪ್ರಶ್ನೆ ಬಂದಾಗ ಮಧು ಬಂಗಾರಪ್ಪನವರು ಎಷ್ಟು ಚಾಣಾಕ್ಷತನದಿಂದ ಉತ್ತರ ಕೊಡ್ತಾರಂದ್ರೆ, ಅವ್ರಿಗೆ ಗೊತ್ತಿತ್ತು ಏನಪ್ಪಾ ಅಂದ್ರೆ ಬೆಳಗಾವಿಯಲ್ಲಿ ಅಧಿವೇಶನ ನಡೀತದ, ಇವ್ರು ಬಂದು ಸ್ಟ್ರೈಕ್ ಮಾಡ್ತಾರೋ ಹೋಗ್ತಾರೋ, ಇವ್ರಿಗೆ ಬಿದ್ರೂ ಬಳಕೆ ಎದ್ರು ಬಳಕೆ ಕೊಡಕ್ಕೆ ಬರ್ತದ, ಆಮೇಲೆ ಮತ್ತೊಂದು ಏನಾದರೂ ಒಂದು ಘೋಷಣೆ ಮಾಡಿದ್ರೆ ಆತು. ಅವ್ರಿಗೆ ಗೊತ್ತದ ರೀ. ಅಷ್ಟು ಬೆಳಗಾವಿ ವಿಧಾನಸಭೆಯಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಅವರು ಹಿಂದಿನ ಸರ್ಕಾರ ಕೇವಲ 4,500 ಶಿಕ್ಷಕರನ್ನ ನೇಮಕ ಮಾಡಿತ್ತು ಅಂತ ಹೇಳ್ತಾರೆ. ನಮ್ಮ ಸರ್ಕಾರ 13,000 ಶಿಕ್ಷಕರನ್ನ ಭರ್ತಿ ಮಾಡಿದೆ ಅಂತ ಹೇಳ್ತಾರೆ. ಹೌದು, ಆದ್ರೆ ಇವ್ರ ಸರ್ಕಾರ 13,000 ಶಿಕ್ಷಕರ ನೇಮಕ ಮಾಡ್ಕೊಳ್ಳಿಲ್ಲ. 15,000 ಶಿಕ್ಷಕರ ನೇಮಕಾತಿಯನ್ನು ಮಾಡಿದ್ದು ಬಿಜೆಪಿ ಸರ್ಕಾರ. ಇಲ್ಲಿ ನನಗೆ ಬಿಜೆಪಿ, ಕಾಂಗ್ರೆಸ್, JDS ನನಗೆ ಯಾವುದೂ ಸಂಬಂಧ ಇಲ್ಲ. ಅಂದರೆ ಯಾವ್ಯಾವ ಕಾಲದಾಗ ಏನೇನೈತೆ ಅಂತ ಹೇಳ್ಬೇಕಲ್ಲ. 15,000 ಶಿಕ್ಷಕರ ಹುದ್ದೆಗಳ ನೇಮಕಕ್ಕೆ ಅಧಿಸೂಚನೆಯನ್ನು ನೀಡಿದವರು ಯಾರಪ್ಪ ಅಂದ್ರೆ ಬಿಜೆಪಿ ಸರ್ಕಾರ. ಅವ್ರು 15,000 ಕರೆದ್ರಲ್ಲ, ನೀವೇನು ಹೇಳ್ತೀರಿ ಅದನ್ನು ನಾವು ಮಾಡಿದೇವೆ ಅಂತ ಹೇಳ್ತೀರಿ. ಅವರಿಗೆ ಕರೆಯೋ ಅಂತ ಪರಿಕಲ್ಪನೆ ಆದರೂ ತಲೆಯಾಗ ಮೂಡಿತ್ತು ಶಿಕ್ಷಕರ ಪರಿಸ್ಥಿತಿಯನ್ನು ನೋಡಿ. ನಿಮಗೆ ಅದು ಇಲ್ಲಲ್ಲ, ಇನ್ನು ಅವ್ರು ಕರೆದಿರ್ತಾರೆ, ನಾವು ಬಿಡಬಾರ್ದು, ನಮ್ಮ ಸರ್ಕಾರ ಕೆಟ್ಟ ಹೆಸರು ಬರ್ತದೆ, ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗಿದ್ರೆ ಅಷ್ಟೇ. ಆದ್ರೆ ಕರಿಬೇಕಲ್ಲ, ನೇಮಕಾತಿ ಪ್ರಕ್ರಿಯೆ ಮಾಡ್ಕೊಳ್ಬೇಕಲ್ಲ. ಆಮೇಲೆ ಮುಂದೇನು ಹೇಳ್ತಾರಪ್ಪ ಅಂದ್ರೆ, ಸದ್ಯಕ್ಕೆ ನೋಡ್ರಿ ಎಷ್ಟು ಶಾನೆ ಇರಬೇಕು ಅವರು. ಸದ್ಯಕ್ಕೆ ಏನಪ್ಪ ಅಂದ್ರೆ, ಅದೇನೋ 2024 ಅಕ್ಟೋಬರ್ 28ರಂದು, 2024 ಅಕ್ಟೋಬರ್ 28ರಂದು ಸಚಿವ ಸಂಪುಟ ಸಭೆಯಲ್ಲಿ ಒಂದು ತೀರ್ಮಾನ ತಗೊಂಡಿದ್ರಂತ. ಏನು ತೀರ್ಮಾನ ತಗೊಂಡಿದ್ರಂದ್ರೆ, ಯಾವುದೇ ರೀತಿಯಾಗಿ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿಗೆ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿದೆ. ಅಂದರೆ ಇದು 2024 ಅಕ್ಟೋಬರ್ 24ರಂದು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ತಗೊಂಡಿರುತ್ತೆ. ಅಂದ್ರೆ ನೀವು ಎರಡೆರಡು ಮೂರು ಮೂರು ವರ್ಷ ಒಂದೊಂದ್ಸಲ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ತಗೊಂಡ್ರೆ ಇಲ್ಲಿ ಏಜ್ ಬಾರದವ್ರನ್ನ ಊರ್ಲಕಂಡು ಸಾಯ್ಬೇಕು. ಅವ್ರ ಹೆಂಡತಿ ಮಕ್ಕಳು ಅದಾರಲ್ಲ ಅವ್ರಿಗೆ ಓದಾಗದಾರ ಅದ್ರ ಜೊತೆಗೂ ಮತ್ತೆ ಹೊರಗಡೆ ಕೆಲಸ ಮಾಡಿ ಬಂದು ಹೆಂಡ್ರ ಮಕ್ಕಳನ್ನ ಸಂಭಾಳಿಸ್ಕೊಂಡು ಮತ್ತೆ ಬುಕ್ ತೊಗೊಂಡು ಮತ್ತೆ ಮನ್ಯಾಗ ಓದ್ಕೊತಾರೆ. ಅವ್ರ ಪರಿಸ್ಥಿತಿ ಏನಾಗಬಾರ್ದು. ಅಂದ್ರೆ ನಿಮ್ಮ ಪ್ರಕಾರ ಏನಪ್ಪ ಅಂದ್ರೆ ನೀವು ಇನ್ನು ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಳೋದಿಲ್ಲ ಸದ್ಯಕ್ಕೆ. ಓಕೆ, ಇನ್ನು ಮತ್ತೇನು ಹೇಳ್ತೀರಪ್ಪ ಅಂದ್ರೆ ಅತಿಥಿ ಶಿಕ್ಷಕರ ಗೌರವಧನವನ್ನು ಹೆಚ್ಚಳದ ಕುರಿತು ಒಂದು ಮಾಹಿತಿ ಇತ್ತು. ಏನು ಮಾಹಿತಿ? ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಡ್ರಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಡ್ರಿ. ಕಾಲೇಜು ಅತಿಥಿ ಉಪನ್ಯಾಸಕರ ಗೌರವಧನ ಹೆಚ್ಚಳ ಪ್ರಸ್ತಾವನೆಯನ್ನ ಹಣಕಾಸು ಇಲಾಖೆ ತಿರಸ್ಕಾರ ಮಾಡಿದೆ. ಕಾಲೇಜು ಅತಿಥಿ ಉಪನ್ಯಾಸಕರ ಗೌರವಧನ ಹೆಚ್ಚಳದ ಪ್ರಸ್ತಾವನೆಯನ್ನು ಇವರು ಸಲ್ಲಿಸಿದ್ರತ, ಅದನ್ನ ಆರ್ಥಿಕ ಇಲಾಖೆ ಏನು ಮಾಡಿತಂದ್ರೆ ತಿರಸ್ಕಾರ ಮಾಡಿದಂತ ಸಚಿವ ಮಧು ಬಂಗಾರಪ್ಪನವರು ಹೇಳಿಬಿಟ್ಟಿದ್ದಾರೆ. ಎಸ್, ಕನಿಷ್ಠ ವೇತನಕ್ಕಿಂತಲೂ ಕಡಿಮೆ ಅದ. ಅಂದ್ರೆ ಅತಿಥಿ ಉಪನ್ಯಾಸಕರು ಯಾರ್ದು ಕಾಲೇಜ್ನ ಅತಿಥಿ ಉಪನ್ಯಾಸಕರ ಪೇಮೆಂಟ್ ನೀವು ಹೆಚ್ಚು ಮಾಡೋದಿಲ್ಲ. ಇನ್ನು ಪ್ರೈಮರಿ ಮತ್ತು ಇನ್ನು ಹೈಸ್ಕೂಲ್ ಅತಿಥಿ ಶಿಕ್ಷಕರ ಪೇಮೆಂಟ್ ಅನ್ನಂತೂ ನೀವು ಮೊದಲೇ ಹೆಚ್ಚಿಗೆ ಮಾಡ್ಕೊಳ್ಳಂಗಿಲ್ಲ. ನಾವು ಏನು ಆಸೆ ಇಟ್ಕೊಂಡು ಕೂತಿದ್ರೆ ಆಫೀಸ್ ಸಂಬಳನೂ ಹೆಚ್ಚಾಗಬಹುದು, ಆಮೇಲೆ ಶಿಕ್ಷಕರ ನೇಮಕಾತಿ ಆಗ್ಬಿಡ್ತಂದ ಎಲ್ಲ ಏನು ಮಾಡ್ರಿಪ್ಪ ಅಂದ್ರೆ ಹೊಳ್ಯಾಗ ಹುಂಚಿಕಾಯಿ ತೊಳೆದಾಗ ಮಾಡ್ರಿ ನೀವು. ಅಲ್ಲ, ನೀವು 5 ವರ್ಷ ಆಡಳಿತ ನಡೆಸ್ತೀರಿ, ನೀವು 5 ವರ್ಷ ನಿಮ್ಮ ಸರ್ಕಾರ ಆಮೇಲೆ ಬಿದ್ದು ಹೋದ್ರು ಕೂಡ ನಿಮಗೇನಪ್ಪ ಅಂದ್ರೆ ಇವರು ಮಾಜಿ ಸಚಿವರು, ಮಾಜಿ ಶಾಸಕರು, ಅಥವಾ ನಿಮಗೇನಪ್ಪ ಅಂದ್ರೆ ತಿಂಗಳ ನಿಮ್ಗೆ ಪೆನ್ಷನ್ ಬರ್ತೈತಿ. ನೀವು ಅಧಿಕಾರದಲ್ಲಿ ಇಲ್ಲ ಅಂದ್ರೂ ನಿಮಗೆ ಪೆನ್ಷನ್ ಬರ್ತದ. ನಾವು D.Ed B.Ed MA ಮಾಡ್ಕೊಂಡ ನೌಕರಿ ಇಲ್ಲ ಕುಂತೀವಿ, ನಿಮ್ಮ ಕೈಯ ಆಳುಗಳಾಗಿ ನೀವು ಕೊಡೋ ಭಿಕ್ಷೆ ತಿನ್ಕೋತ ನಿಮ್ಗೆ ನೇಮಕಾತಿ ಮಾಡ್ಕೊಡ್ರಿ, ನೇಮಕಾತಿ ಮಾಡ್ಕೊಡ್ರಿ, ಸಂಬಳ ಹೆಚ್ಚು ಮಾಡ್ರಿ ಅಂತ ಹೇಳ್ಕೊಳ್ತಾ. ಮತ್ತು ನೀವು ಒಂದು ಕೆಲಸ ಮಾಡಿ, ಯಾರ್ಯಾರು D.Ed B.Ed MA ಮಾಡ್ಕೊಂಡು ಮನ್ಯಾಗ ಅದಾರ, ಅತಿ ಶಿಕ್ಷಕರ ಕೆಲಸ ಮಾಡಿದಾರಲ್ಲ, ಏನು ಕೆಲಸ ಮಾಡ್ರಿ ಅಂದ್ರೆ ನೀವು ನೇರವಾಗಿ ಅವ್ರಿಗೆ ಖಾತೆಗಳಿಗೆ ಪ್ರತಿ ತಿಂಗಳ ಒಂದು 30-35 ಸಾವಿರ ರೂಪಾಯಿ ಅಮೌಂಟ್ ಹಾಕೋತ ಹೋಗ್ರಿ. ನಾವು ನಿಮಗೆ ನೇಮಕಾತಿ ಮಾಡ್ಕೊಡ್ರಿ ಹೇಳಂಗಿಲ್ಲ, ನೀವು ಅತಿ ಶಿಕ್ಷಕರ ಸಂಬಳ ಹೆಚ್ಚು ಮಾಡ್ಕೊಳ್ತು ಹೇಳಂಗಿಲ್ಲ. ಯಾರು D.Ed B.Ed ಕರ್ನಾಟಕಾದ್ಯಂತ ಮಾಡಿದಿರಲ್ಲ ಎಲ್ಲರೂ, ಅವ್ರಿಗೆಲ್ಲರಿಗೂ ಏನಪ್ಪ ಅಂದ್ರೆ ಅವರ ಅಕೌಂಟ್ನಾಗ ತಿಂಗಳ 35,000 ರೂಪಾಯಿ ಹಾಕೋತು. ಆರ್ಥಿಕ ಇಲಾಖೆ ಹೆಂಗೆ ಅನುಮೋದನೆ ಕೊಡ್ತೈತಿ ನಿಮ್ಗೆ? ತಿರಸ್ಕಾರ ಮಾಡೋದ್ರಲ್ಲಿ ಕಾಲು ಝಾಡ್ಸಿ ಹೋಗ್ತಾರೆ ಅವ್ರು ಅದಕ್ಕೆ ಆರ್ಥಿಕ ಇಲಾಖೆದವರು. ಯಾಕಂದ್ರೆ ನೀವು ಅದು ಫ್ರೀ ಇದು ಫ್ರೀ ಅವ್ರಿಗೆ ಫ್ರೀ ಕೊಟ್ನಿ, ಇವ್ರಿಗೆ ಫ್ರೀ ಕೊಟ್ನಿ, ಇಂಥದ್ದೆಲ್ಲ ಹೊಲಸು ಕೆಲಸ ಮಾಡ್ಕೊತ ಹೋಗ್ತೀರಿ. ಮತ್ತಿನ್ನು ನಿರುದ್ಯೋಗಿಗಳಾದ ಮತ್ತೇನಾಗ್ತಾರೆ? ಅಲ್ಲಿ ಅಧಿವೇಶನದಾಗ ಬಂದ್ರೆ ಯಾರೋ ಒಬ್ಬರನ್ನ ಕಳಿಸಿ ಸಮಾಧಾನ ಮಾಡಿ ಕಳಿಸ್ತೀರಿ. ಮತ್ತು ಇಲ್ಲಿ ಹೇಳ್ತೀರಿ ಆರ್ಥಿಕ ಇಲಾಖೆ ನಮಗೆ ಅನುಮೋದನೆಯನ್ನು ಕೊಟ್ಟಿಲ್ಲ, ತಿರಸ್ಕಾರ ಮಾಡ್ಯದದು. ಮಾಡೋದಲ್ರಿ, ಮತ್ತೇನು ಮಾಡ್ತದದು? ಆರ್ಥಿಕ ಇಲಾಖೆ ತಿರಸ್ಕಾರ ಮಾಡೋದನ? ನೀವು ಅದು ಫ್ರೀ ಅದು ಎಲ್ಲಿ ಕೊಡೋದ್ರ ನೆಲ ಬಂದ್ರೆ ಬಂದ್ ಮಾಡ್ರಿ, ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡ್ರಿ, ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ರಿ. ಏಜ್ ಬಾರದವ್ರು ಏನು ಮಾಡಬೇಕು, ಎಲ್ಲಿ ಹೋಗ್ಬೇಕು ಅವರು? ಒಂದು ನಿಯಮ ತೆಗಿತೀರಿ, D.Ed plus degree ಆಗಬೇಕು, ಮತ್ತೊಂದು ನಿಯಮ ತೆಗಿತೀರಿ TET ಆಗಬೇಕು. ಏನ ಜಸ್ಟ್ D.Ed ಆದವ್ರು ಏನು ಮಾಡಬೇಕು? ಇನ್ನು 6 ತಿಂಗಳು ಬಿಟ್ಟು ಮತ್ತೊಂದು ರೂಲ್ಸ್ ತೆಗಿತೀರಿ ನೀವು. D.Ed ಆದವ್ರು ಏನಪ್ಪಾ ಅಂದ್ರೆ ಅಂಗನವಾಡಿಗೆ ಮಾತ್ರ ಸೀಮಿತ, B.Ed ಆದವರು ಪ್ರೈಮರಿಗೆ ಸೀಮಿತ, MA ಆದವರು ಹೈಸ್ಕೂಲ್ಗೆ ಸೀಮಿತ, M.Ed MPhil ಆದವರು ಕಾಲೇಜಿಗೆ ಸೀಮಿತ. ಎಲ್ಲಿ ಏನೇನು ತೆಗಿತೀರಿ ನೋಡ್ರಿ. ಇನ್ನೂ ನಿಮ್ದು ಭಾಳ ಐಡಿಯಾ ಐತಿ ನಿಮ್ಮದು. ನಿಮ್ಮನ್ನ ಇವರೆಲ್ಲರೂ ನಿರುದ್ಯೋಗಿ ಮಾಡಿ ಇವ್ರನ್ನೆಲ್ಲ ಕಟ್ಟಿ ಮ್ಯಾಗ ಕುಣ್ಸೋ ಮಟ್ಟ ನೀವು ಶಾಂತಕೊಂಡಿಲ್ಲ ನನಗೆ ಗೊತ್ತೈತದು. ಒಂದು ಕಡೆ ಸಂಬಳ ಜಾಸ್ತಿ ಮಾಡಂಗಿಲ್ಲ ಅಂತೀರಿ, ಇನ್ನೊಂದು ಕಡೆ ನಾವು 15,000 ನಾವು 13,000 ನಾವು ತುಂಬಿಕೊಂಡಿದ್ದೀವಿ ಅಂತ ಹೇಳ್ತೀರಿ. ನಾಚಿಕದು ಬರಂಗಿಲ್ಲ ನಿಮಗೆ. ಸಿದ್ದರಾಮಯ್ಯ ಅವರೇ, ನೀವು ಮುಖ್ಯಮಂತ್ರಿಗಳು, DK Shivakumar ಅವರೇ, ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಅದ ನಮಗೆ, ಅಪಾರವಾದ ನಂಬಿಕೆ ಅದ. ಆದಷ್ಟು ಮಟ್ಟಿಗೆ ಆ ಮಧು ಬಂಗಾರಪ್ಪನವ್ರನ್ನ ಬಿಡ್ರಿ, ಅವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳೋದು ಬಿಟ್ಬಿಟ್ಟಿದ್ದೇವೆ ನಾವು. ಯಾಕಂದರೆ ಒಂದು ಅವ್ರದ್ದು ಮಾತು ಒಂದು ಸರಿ ಇರಂಗಿಲ್ಲ, ಒಂದು ಸ್ಪಷ್ಟವಾಗಿರಂಗಿಲ್ಲ, ಒಂದು ನಿರ್ದಿಷ್ಟವಾಗಿರಂಗಿಲ್ಲ, ಅವ್ರಿಗೇನೂ ಇಲ್ಲ, ಅವ್ರು ಬಿಟ್ಬಿಡ್ರಿ. ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ನಿಮ್ಮ ಮೇಲೆ ಆದಷ್ಟು ನಂಬಿಕೆ ಜಾಸ್ತಿ ಅದ ನಮಗೆಲ್ಲರಿಗೂ. ದಯವಿಟ್ಟು ಶಿಕ್ಷಕರ ನೇಮಕಾತಿ ಮಾಡಿಕೊಡ್ರಿ, ಅತಿ ಶಿಕ್ಷಕರ ಸಂಬಳವನ್ನು ಹೆಚ್ಚು ಮಾಡಿಕೊಡ್ರಿ. ಇದೊಂದು ನಾನು ನಿಮಗೆ ಮನವಿ ಮಾಡ್ಕೊಳ್ತೇನೆ. ಮತ್ತೊಂದು ಅತಿಥಿ ಶಿಕ್ಷಕರಲ್ಲಿ ಒಂದೇ ಕೇಳ್ಕೊಳ್ತೇನೆ, ಈ ನೇಮಕಾತಿಗಳು ಆಗ್ತಾ ಇಲ್ಲ, ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ಅತಿಥಿ ಶಿಕ್ಷಕರ ಇದನ್ನು ನೆನಪಿನಾಗ ಇಟ್ಕೊಳ್ರಿ. ಮತ್ತು ನೀವು ಸ್ಕೂಲ್ನಾಗ ಭಾಳ ದಿನ ಉಳಿಯಂಗಿಲ್ಲ, ನೀವು ಭಾಳ ದಿನ ಉಳಿಯಂಗಿಲ್ಲ, ಒಂದಿಲ್ಲ ಒಂದಿನ ತೆಗೆದು ಒಗಿತಾರ. ದಯವಿಟ್ಟು ಆದಷ್ಟು ಮಟ್ಟಿಗೆ ಹೊರಗಡೆ ಬರ್ರಿ. ತಾನ ಬೆಂಕಿ ಹತ್ತಿ ನೇಮಕಾತಿ ಮಾಡ್ಕೊಳ್ಬೇಕಾಗ್ತೈತಿ, ತಾನೇ ಮಾಡ್ಕೊಳ್ತಾರ ಅವ್ರು. ಖರೆ ನೀವು ಹೊರಗೆ ಬರ್ಬೇಕು. ಎಲ್ಲಿವರೆಗೂ ನೀವು ಅವ್ರ ಜೀತದಾಳಾಗಿ ಕೆಲಸ ಮಾಡ್ಕೋತಿರ್ತೀರಿ ಅಲ್ಲಿವರೆಗೂ ಈ ನೇಮಕಾತಿ ಸಾಧ್ಯ ಇಲ್ಲ. ಯಾರೋ ಮಾಡಿದ್ದನ್ನು ನಾ ಮಾಡಿದೆ ಅಂತ ಹೇಳ್ತಾರೆ ಇವರು. ಇನ್ನು ಇವ್ರು ಮಾಡಿರಂದ್ರೆ ಪ್ರಪಂಚ ಪ್ರಳಯ ಆಗಿಬಿಡ್ತದೆ. ಅರ್ಥ ಮಾಡ್ಕೊಳತ್ತೆ ಶಿಕ್ಷಕರು, ಆದಷ್ಟು ಮಟ್ಟಿಗೆ ಹೊರಗೆ ಬರ್ರಿ. ಯಾವಾಗ ನೋಡಿದ್ರೆ ಬರೀ ಮೋಸ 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 ಇದನ್ನ ಮಾಡಿಟ್ರು ಇವರು. ಕರ್ಮ. ನಮಸ್ಕಾರ.